ಸ್ನೇಹಿತರೆ, ವೆರಿ ಫಸ್ಟ್ ಬರ್ತೀನಿ. ಈ ಹಿಂದೆ ಹೇಳಿದ್ದೆ ನಾನು, ಲಾಕ್ಡೌನ್ ಅನ್ಲಾಕ್ your ಸೆಲ್ಫಲ್ಲಿ ಹೇಳಿದ್ದೆ, ಸಬ್ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವೇಟ್ ಮಾಡಬೇಕು, ಇಲ್ಲಾಂದರೆ ಯಶಸ್ಸು ಬರಲ್ಲ. ಯಾಕಂದರೆ ನೀವು ಓದ್ತಾ ಇರೋದು, ನೀವು ಬರೀತಾ ಇರೋದು, ನೀವು ಅಪ್ಲಿಕೇಶನ್ ಹಾಕ್ತಾ ಇರೋದು, ನೀವು ಇದು ಮಾಡ್ತಾ ಇರೋದೆಲ್ಲ ಫಿಸಿಕಲ್ ಆ್ಯಕ್ಟಿವಿಟೀಸು, ಕಾನ್ಷಿಯಸ್ ಮೈಂಡ್ ಅಷ್ಟೇ. ಅದು ಕಾನ್ಷಿಯಸ್ ಮೈಂಡು ಎಂಟರಲ್ಲಿ ಒಂದು ಭಾಗ ಮಾತ್ರ ಕೆಲಸ ಮಾಡೋದು. ಏಯ್ಟ್ ಒನ್ ಇನ್ ಏಯ್ಟ್ ಅಂತ ಕರಿತೀವಿ. ಒನ್ ಇನ್ ಏಯ್ಟ್, ಎಂಟರಲ್ಲಿ ಒಂದು ಭಾಗ ಮಾತ್ರ. ಸಬ್ಕಾನ್ಷಿಯಸ್ ಮೈಂಡು ಎಂಟರಲ್ಲಿ ಏಳು ಭಾಗ ಇರುತ್ತೆ. ನಾವು ನೀವು ತುಂಬ ವರ್ಕ್ ಮಾಡ್ತಾ ಇರೋದು ಇದಷ್ಟೇ. ಈಗ ಏನು ಯಾವುದೇ ಈ ಥರ ಟ್ರೈನ್ಗಳೇ ಆಗದೆ ಯಶಸ್ಸು ಕಂಡಿದ್ದಾನೆ, ಆತನಿಗೆ ಆಟೋಮೆಟಿಕ್ ಆಗಿ ಸಬ್ಕಾನ್ಷಿಯಸ್ ಮೈಂಡ್ ಆಕ್ಟಿವೇಟ್ ಇರುತ್ತೆ, ಬೈ ಬರ್ತ್ ಆಕ್ಟಿವೇಟ್ ಆಗಿರುತ್ತೆ, ಅಥವಾ ತಾನು ಕಲ್ತ್ಕೊಂಡಿರ್ತಾನೆ, ಹೀಗೇನೋ ಆತ ಕಲ್ತಿರ್ತಾನೆ. Without subconscious mind activation nobody can get success. ಈ ಥರ ತರಬೇತಿ ಪಡೆದವ್ರು ಮಾತ್ರ ಆಕ್ಟಿವೇಟ್ ಆಗುತ್ತೆ, ತರಬೇತಿಗೆ ಇವತ್ತು ಯಾರೋ ಕೂತ್ಕೊಂಡಿಲ್ಲ ಅವ್ರದ್ದು ಆಗಲ್ಲ ಅಂತಲ್ಲ. Somebody has personal own skill ಅವ್ರಿಗೆ ಅವ್ರಿಗೆ ಬಂದ್ಬಿಟ್ಟಿರುತ್ತೆ. ಬರದೇ ಇರೋ ನಮ್ಮಂಥವ್ರು ನಿಮ್ಮಂಥವ್ರು ಕಲಿಬೇಕು, ಇದನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು. ಯಾಕೆ ಅಂತ ಅವತ್ತೇ ಹೇಳಿದ್ದೀನಿ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಎಂಟು ಜನ ಕೆಲಸಗಾರರಲ್ಲಿ ಒಬ್ಬ heavy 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 work ಮಾಡ್ತಾ ಇದ್ದಾನೆ, ಏಳು ಜನ ಏನೂ ಕೆಲಸ ಮಾಡಿ ಸೋಂಬೇರಿ ಥರ ಕೂತಿದ್ದಾರೆ ಅಂದರೆ ಆ ಇಂಡಸ್ಟ್ರಿ ಬಾಕ್ಲಾಕೋದು ಖಚಿತ. ನಿಮ್ಮದು ಅದೇ ಪರಿಸ್ಥಿತಿ. ಒಬ್ಬನಿಗೆ ತುಂಬ ಕೆಲಸ ಕೊಡ್ತಾ ಇದ್ದಾರೆ ಕಾನ್ಷಿಯಸ್ ಮೈಂಡ್ಗೆ, ಏಳು ಜನ ನಿದ್ದೆ ಮಾಡೋಕೆ ಬಿಟ್ಟಿದ್ದೀರಾ ಅಂದರೆ ನಿಮಗೂ ಯಶಸ್ಸು ಬರೋದು ಕಷ್ಟ. ಎದ್ದೇಳಿಸಿ, ಸಬ್ಕಾನ್ಷಿಯಸ್ ಮೈಂಡ್ನ ಎದ್ದೇಳಿಸಿ, ಆ್ಯಕ್ಟಿವೇಟ್ ಮಾಡಿಸಿ, ಆಟೋಮೆಟಿಕಲಿ ಸಕ್ಸಸ್ ಹುಡ್ಕೊಂಬರತ್ತೆ. ಏನಿದು ಸಬ್ಕಾನ್ಷಿಯಸ್ ಮೈಂಡ್, ಎಲ್ಲಿರುತ್ತಿದು, ಯಾರು ಹುಡುಕಿದಾರೆ ಇದನ್ನು? ಈವನ್ ಇನ್ ಸೈಕಾಲಜಿ ಇದಿನ್ನೂ ರಿಸರ್ಚ್ ಸ್ಟೇಜಲ್ಲೇ ಇದೆ. ಎಕ್ಸಾಕ್ಟ್ಲಿ it's this one, ಇದು ಹೀ ಇದಮಿತ್ತಮ್ ಅಂತ ಹೇಳೋಕ್ಕಾಗಿಲ್ಲ ನಮಗೆ. ಆದರೆ ಇದರ ಪ್ರಯೋಗಗಳ ನಂತರ ಒಂದಷ್ಟು ಸಂಶೋಧನೆಗಳಲ್ಲಿ ಹೀಗಿರ್ಬೋದು ಅಂತ ಹೇಳ್ತಾರೆ. ಅದನ್ನು ನಿಮ್ಮ ಜೊತೆ ಮಾತಾಡ್ತಾ ಬರ್ತೀನಿ. Very first, subconscious mind automate activate ಆಗಬೇಕು ಅಂತಂದರೆ ನೀವೇನು ಪ್ರಾಮಿಸಸ್ಗಳನ್ನ ಮಾಡ್ತೀರಾ, ಈ ಪ್ರಾಮಿಸಸ್ಗಳು ನೀವು ಈಡೇರಿಸಲು ಸಾಧ್ಯವಿರುವಂಥ ಪ್ರಾಮಿಸಸ್ಸೇ ಮಾಡಬೇಕು. ನೀವು ಅದನ್ನು ಈಡೇರಿಸಲು ಆಗದಿರುವಂಥ, ಅದನ್ನು ಉಳಿಸ್ಕೊಳ್ಳಲು ಆಗದಿರುವಂಥ ಪ್ರಾಮಿಸ್ಗಳನ್ನು ಮಾಡೋಕ್ಕೆ ಹೋಗ್ಬೇಡ್ರಿ. ಏನು ಪ್ರಾಮಿಸ್ ಮಾಡ್ತೀರಾ ಆ ಪ್ರಾಮಿಸ್ಗೋಸ್ಕರ ನೀವು ಏನು ಬೇಕಾದರೂ ಮಾಡೋದಕ್ಕೆ ರೆಡಿ ಇರಬೇಕು. That is the commitment. ಅದನ್ನು ನಾವು ಒಂದು ಹಂತವಾಗಿ ತಗೋತೀವಿ. Next, honour your commitments. ನಿಮ್ಮ ಕಮಿಟ್ಮೆಂಟ್ಗಳಿಗೆ ಆನರ್ ಆಗಬೇಕು. ನಾನು ನಾಳೆಯಿಂದ ಐದೂವರೆಗೆ ಏಳ್ತೀನಿ ಅಂತ ಅಂದರೆ ಐದೂವರೆಗೆ ಏಳಲೇಬೇಕು. ಪ್ರಪಂಚದಲ್ಲಿ ಏನು ಬೇಕಾರಾಗೋಗ್ತಾ ಇರಲಿ, ನೀವು ಎದ್ದೇಳಲೇಬೇಕು. ಪ್ರಪಂಚದಲ್ಲಿ ಎಲ್ಲ ಅಲ್ಲಾಡೋಗ್ತಾ ಇರಲಿ, ನೀವು ಏಳಲೇಬೇಕು. ನಾನು ನಾಳೆ ದಿವಸ ಇದನ್ನು ಓದು ಮುಗಿಸ್ತೀನಿ ಅಂತಂದರೆ ನಾಳೆ ಅದು ಓದು ಮುಗಿಲೇಬೇಕು. Honour your commitment. ನಿಮ್ಮ ಕಮಿಟ್ಮೆಂಟಿಗೆ ನೀವು ಆನರ್ ಆಗ್ತಾ ಹೋದರೆ ಸಬ್ಕಾನ್ಷಿಯಸ್ ಮೈಂಡ್ ನಿಮ್ಮ ಸ್ಲೇವ್ ಆಗ್ತಾ ಬರುತ್ತೆ.
ಅದು ನೀವು ಹೇಳಿದ್ದನ್ನು ಮಾಡದೆ ಹೋದಾಗ ಅದು ಅಂದ್ಕೊಳ್ತಾ ಇರತ್ತೆ, ಈತ ತಾನಿಗೆ ತಾನು ಎಬ್ಬಿಸ್ಕೊಳಕ್ಕಾಗಲ್ಲ, ತಾನು ಹೇಳಿದ ಒಂದು ಬುಕ್ಕನ್ನು ಓದ್ಕೊಳಕ್ಕಾಗ್ತಾ ಇಲ್ಲ, ಈತ ಇನ್ನೇನು ಮಾಡ್ತಾನೆ ಅಂತ ಅದು ಡಿಸೈಡ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಒನ್ಸ್ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಿಮ್ಮನ್ನು ಡೌಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತು ಅಂದರೆ ನೀವು ಯಾವತ್ತೂ ಸಕ್ಸಸ್ ಕಾಣೋಕ್ಕೆ ಸ್ಟಾರ್ಟ್ ಆಗಲ್ಲ. ಅದಕ್ಕೆ ಪ್ರಾಮಿಸ್ ಏನು ಮಾಡ್ತೀರಾ, ನಾನು ಇಂಥದ್ದು ಮಾಡ್ತೀನಿ, ಅದು ಮಾಡಲೇಬೇಕು, ನಿಮ್ಮ ಪ್ರಾಣ ಹೋಗಲಿ ಅದು ಮಾಡಬೇಕು. ಒಂದು ಕಮಿಟ್ ಆಗಿದ್ದೀರಾ ಅಂತ ಅಂದರೆ ಆ ಕಮಿಟ್ಮೆಂಟನ್ನು ಅದು ಎಷ್ಟೇ ಟಫ್ ಆಗಲಿ ಅದನ್ನು ಸಮಗ್ರತೆಯಿಂದ, ಇಂಟೆಗ್ರಿಟಿ ಅಂತ ಕರಿತೀವಿ, ಅದರಿಂದ ಉಳಿಸ್ಕೊಳ್ಳೇಬೇಕು. ಆ ಕಮಿಟ್ಮೆಂಟನ್ನು ಡಿಸ್ರೆಸ್ಪೆಕ್ಟ್ ಮಾಡೋದಲ್ಲ, ಡಿಸಾನರ್ ಮಾಡೋದಲ್ಲ, ಆನರ್ ಆಗಲೇಬೇಕು. ಸಣ್ಣ ಸಣ್ಣ ಕಮಿಟ್ಮೆಂಟ್ಗಳು ಹೇಳ್ತಾ ಬರ್ತೀನಿ. ಬೆಳಗ್ಗೆ ಹೇಳ್ತೀನಿ ನಾನು, ಹಂಡ್ರೆಡ್ ಪರ್ಸೆಂಟ್ ಹೇಳಲೇಬೇಕು. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಹೇಳಬೇಕು. ಆರು ಗಂಟೆಗೆ ಹೇಳ್ತೀನಿ, ಆರು ಗಂಟೆಗೆ ಹೇಳಿ, ಐದು ಗಂಟೆಗೆ ಹೇಳ್ತೀನಿ, ಐದು ಗಂಟೆಗೆ ಹೇಳಿ. ಒನ್ಸ್ ಯಾವ ಕಮಿಟ್ ಆಗ್ತೀರಾ ಆ ಕಮಿಟನ್ನು ಈಡೇರಿಸ್ಕೊಳ್ಳೇಬೇಕು. ಆವಾಗ ನಿಮ್ಮ ಮೈಂಡ್ಗೆ ಈ ಥರ ನಮ್ಮ ನಿಮ್ಮ ಮೇಲೆ ವಿಶ್ವಾಸ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ನಿಮ್ಮ ಆರ್ಡರ್ಸ್ನ ರಿಸೀವ್ ಮಾಡ್ಕೊಳ್ಳೋದು, ಅದು ಅದನ್ನು ಬಾಸ್ ಆಗೋಕ್ಕೆ ಬಿಡಬಾರ್ದು, ಅದನ್ನು ಗುಡ್ ಸ್ಲೇವ್, ಉತ್ತಮ ಗುಲಾಮನಾಗಿ ಇಟ್ಕೋಬೇಕು ನಾವು. ನಂಬರ್ ಟು, ವರ್ಕೌಟ್ ಮಾಡ್ತೀನಿ ನಾನು, ವಾಕ್ ಮಾಡ್ತೀನಿ, ರನ್ ಮಾಡ್ತೀನಿ, ಫಿಸಿಕಲಿ ಫಿಟ್ನೆಸ್ ಮೇಂಟೈನ್ ಮಾಡ್ಕೋತೀನಿ, hundred percent three sixty five days ಮಾಡಬೇಕು. ಓದ್ತೀನಿ, hundred percent three sixty five days ಮಾಡಬೇಕು. ಪುಸ್ತಕ ತೆಗ್ದಿರ್ತೀರಾ, ಯಾರೋ ಫ್ರೆಂಡ್ ಕರೆದು ಮಗ ಬಾರೋ ಇಲ್ಲಿ ಅಂದ ಕೂಡಲೇ ಎಷ್ಟು ಸಂತೋಷ ಆಗುತ್ತೆ ಅಂದರೆ ನಿಮಗೆ, ವಾವ್ ಈ ಬುಕ್ ಬೇಜಾರಾಗ್ತಾಯಿತ್ತು ಅವ್ನು ಕರೆದ್ನಲ್ಲ, ಈ ಆ್ಯಟಿಟ್ಯೂಡಲ್ಲಿ ಇದ್ದೀರಿ ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗಿನ್ನೂ ಓದಬೇಕು ಅನ್ನೋ ಆ್ಯಟಿಟ್ಯೂಡ್ ಬಂದಿಲ್ಲ ಅಂತ ಅರ್ಥ. ಫ್ರೆಂಡ್ ಫೋನ್ ಮಾಡಿ ಕರೀತಾನೆ ಅಂದಾಗ ಏನಾದರೂ ಸುಳ್ಳೇಳಿ ತಪ್ಪಿಸ್ಕೊಂಡು ಓದು ಕಂಟಿನ್ಯೂ ಮಾಡ್ತೀನಿ ಅಂತ ಉಳ್ಕೋತೀರಲ್ಲ, that is the subconscious mind activation. ನೀವು ಏನು ಮಾಡಬೇಕು ಅಂತ ಕಮಿಟ್ ಆಗಿದ್ದೀರೋ ಆ ಟೈಮಲ್ಲಿ ಅದನ್ನು ಯಾರೋ ಡಿಸ್ಟರ್ಬ್ ಮಾಡೋಕ್ಕೆ ಬಂದಾಗ ಡಿಸ್ಟರ್ಬ್ ಆಗ್ಬೇಕು ನೀವು, ಛೇ ನನ್ನ ಈ ಕೆಲಸ ಡಿಸ್ಟರ್ಬ್ ಆಗ್ತದೆ, ಆವಾಗ ಅದು ಒಳ ಮನಸ್ಸಿನಲ್ಲಿ ಮಾಡಬೇಕು ಅಂತ ಝೀಲ್ ಇದೆ ಅಂತ ಅರ್ಥ. ಈ ಕಮಿಟ್ಮೆಂಟ್ಗಳಿಗೆ, ಬದ್ಧತೆಗಳಿಗೆ ಓದುವ, ಓಡುವ, ಎದ್ದೇಳುವ ಹಠಗಳಿಗೆ ಬೀಳಬೇಕು. ನಾನು ಪಿ ಸಿ ಆಗಬೇಕು, ಆಗಲೇಬೇಕು, that is the commitment. P C ಆಗ್ತೀನಿ ಅನ್ನೋದು ಮನ್ಸಲ್ಲಿ ತುಂಬ್ಕೋಬೇಕು, ಪಿ ಎಸ್ ಐ ಆಗ್ತೀನಿ ಮನ್ಸಲ್ಲಿ ತುಂಬ್ಕೋಬೇಕು, ಎಫ್ ಡಿ ಆಗ್ತೀನಿ ಮನ್ಸಲ್ಲಿ ತುಂಬ್ಕೋಬೇಕು, ಯು ಪಿ ಎಸ್ ಸಿ ಮಾಡ್ತೀನಿ, ಕೆ ಪಿ ಎಸ್ ಸಿನಲ್ಲಿ ಕೆ ಎಸ್ ಅಧಿಕಾರಿ ಆಗ್ತೀನಿ. Feed your self. ತುಂಬ ಅದನ್ನು ಜಿದ್ದಿಗೆ ಬಿದ್ದು ಮನ್ಸಿಗೆ ಟ್ಯೂನ್ ಮಾಡ್ಕೊಳ್ಳಿ. ರಾತ್ರಿ ಮಲಗುವಾಗ ಒಂದ್ಸರಿ ಯೋಚನೆ ಮಾಡಿ, ಬೆಳಿಗ್ಗೆ ಎದ್ದ ತಕ್ಷಣ ಒಂದ್ಸರಿ ಯೋಚನೆ ಮಾಡಿ. ಒಳಗಡೆ ಮೈಂಡೊಳಗೆ ನಿಮ್ಗೆ ಏನು ಅಂದ್ಕೋಬೇಕಿದ್ದೀರೋ ಅದು ಆಟೋಮೆಟಿಕ್ಲಿ ಟ್ಯೂನ್ ಆಗ್ತಾ ಟ್ಯೂನ್ ಆಗ್ತಾ ಟ್ಯೂನ್ ಆಗ್ತಾ ಬರುತ್ತೆ. ನಾಳೆ ಬೆಳಿಗ್ಗೆ ಐದುವರೆಗೆ ಅಲಾರಾಮ್ ನಿಮ್ಮದು ಹೊಡಿಲಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ಆದರೆ ಎಬ್ಸಿ ಕೂರ್ಸುತ್ತೆ ನಿಮಗೆ, ಎದ್ದೇಳು K S officer wake up ಅಂತ ಹೇಳುತ್ತೆ. ವೇಕಪ್ ಅಷ್ಟೇ ಹೇಳಲ್ಲ, ಗೆಟಪ್ ಅಂತ ಹೇಳುತ್ತೆ. ಅದು ಯಾವುದು ಅಂದರೆ ಸಬ್ಕಾನ್ಷಿಯಸ್ ಮೈಂಡ್. ಟೂರ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ, ನಾಳೆ ನಾಲ್ಕೂವರೆಗೆ ಬಸ್ ಬರುತ್ತೆ ಅಂತ ಸ್ಕೂಲ್ ಟೀಚರ್, ಕಾಲೇಜಲ್ಲಿ ಲೆಕ್ಚರರ್, ಎನ್ ಎಸ್ ಎಸ್ ಅಧಿಕಾರಿ, ಎನ್ ಸಿ ಸಿ ಅಧಿಕಾರಿ ಹೇಳಿದ್ದಾರೆ.
ನೀವು ಅಲಾರಾಮ್ ಇಟ್ಟು ಯಾವತ್ತಾರು ಎದ್ದಿದ್ದೀರಾ ಟೂರ್ಗೆ ಹೋಗೋರು? ನೋ. ಇಡೀ ರಾತ್ರಿ ನಿದ್ದೆ ಬರಲ್ಲ ನಿಮಗೆ. ಬಂದರೂ ಒಂದು ಗಂಟೆ, ಎರಡು ಗಂಟೆ, ನಾಲ್ಕು ಗಂಟೆ ಟೂರ್ಗೆ ಹೋಗ್ಬೇಕಾದ್ರೂ ಮೂರು ಗಂಟೆಗೆ ಎಚ್ಚರ ಕೂತ್ಕೊಂಡಿರ್ತೀರ. ಒಬ್ಬರೇ ಒಬ್ಬರು ಟೂರ್ಗೆ ಬರೋರು ಮಿಸ್ ಆಗೋದಂಗೆ ಪ್ರೆಸೆಂಟ್ ಇರ್ತೀರ ಅಲ್ಲಿ. ಯಾಕೆ ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಒಳಗೆ ಟ್ಯೂನ್ ಆಗಿದೆ, ನಾನು ಪ್ರವಾಸಕ್ಕೆ ಹೋಗ್ತೀನಿ ಅಂತ. ಒಂದು ಟೂರ್ಗೆ ಹೋಗಿ ಬರುವ, ಒಂದು ದಿನದ ಪ್ರವಾಸ ಮಾಡಿ ಬರುವ ನಿಮಗೆ ಇಷ್ಟು ಝೀಲ್ ಇರಬೇಕಾದ್ರೆ ಲೈಫ್ ಟೈಮ್ ಜರ್ನಿ ಎಷ್ಟು ಮಜಾ ಇರುತ್ತಲ್ಲ. ಯು ಪಿ ಎಸ್ ಸಿ ನೀವು ಕ್ಲಿಯರ್ ಮಾಡಿಕೊಂಡ್ರೆ ಇಡೀ ದೇಶ ಸುತ್ತಾ ಇರ್ತೀರಾ. ಕೆ ಪಿ ಎಸ್ ಸಿನಲ್ಲಿ ಕ್ಲಿಯರ್ ಮಾಡಿಕೊಂಡ್ರೆ ಇಡೀ ರಾಜ್ಯದಲ್ಲಿ ಒಳ್ಳೊಳ್ಳೆ ಪೋಸ್ಟಿಂಗಲ್ಲಿ ಸುತ್ತಾ ಇರ್ತೀರಾ. ಸಬ್ ಇನ್ಸ್ಪೆಕ್ಟರ್ ಆದರೆ you are the boss of that area. Transfer ಆದರೆ ಇಡೀ ಝೋನ್ ಝೋನಲ್ಲಿ ತಿರುಗ್ತಾ ಇರ್ತೀರಾ, ರೇಂಜ್ ರೇಂಜಲ್ಲಿ ತಿರುಗ್ತಾ ಇರ್ತೀರಾ. ಟ್ರಾನ್ಸ್ಫರ್ ಆದಾಗ ಎಂಜಾಯ್ ಮಾಡಿ, ಹೊಸ ಊರು ಹೊಸ ಎಕ್ಸ್ಪೀರಿಯನ್ಸ್ ಕಲಿತೀವಿ ಅಂತ. ಅಷ್ಟು ಪವರ್ ಬರುತ್ತೆ ಅಂದರೆ ಯಾಕೆ ಕಮಿಟ್ ಆಗಬಾರ್ದು? Commit yourself.